ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನು ನಾವು ಖಂಡಿಸುತ್ತೇವೆ. ದಾಳಿ ಮಾಡಿದವರನ್ನು ಗಲ್ಲಿಗೇರಿಸಬೇಕು ಮತ್ತು ದೇಶ ವಿರೋಧಿ ಚಟುವಟಿಕೆ ಮಾಡುತ್ತಿರುವ ದೇಶದ್ರೋಹಿಗಳನ್ನು ಗುಂಡಿಟ್ಟು ಸಾಯಿಸಬೇಕು ಎಂದು ಪ್ರತಿಭಟನಾಕಾರರು ಕಾಳಗಿ ಪಟ್ಟಣದ ತಹಶೀಲ್ದಾರ್ ಮೂಲಕ ಪ್ರಧಾನಿ ಮೋದಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಹೋರಾಟಗಾರ ವೀರಣ್ಣ ಗಂಗಾಣಿ, ಜಗದೀಶ್ ಪಾಟೀಲ್, ಸಂಗಮೇಶ್ ತೆಂಡೂರ್, ಶರಣಪ್ಪ ಮುಕ್ರಂಬಿ, ರೇವಣಸಿದ್ ಕಲಶೆಟ್ಟಿ ಕಾಳಗಿ ಇತರರು ಉಪಸ್ಥಿತರಿದ್ದರು.
ಹತ್ಯೆಯನ್ನು ಖಂಡಿಸಿ ಇವತ್ತಿನ ದಿವಸ ನಾವು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಕೊಡ್ತಾ ಇದ್ದೇವೆ. ಅದು ನಮ್ಮ ತಹಶೀಲ್ದಾರರ ಮುಖಾಂತರ. ದಯಮಾಡಿ ಕೂಡಲೇ ಇವರನ್ನು ಖಂಡಿಸಬೇಕು, ಇವರನ್ನು ಗಲ್ಲಿಗೇರಿಸಬೇಕಂತ ನಮ್ಮ ವಾದ ಅದ. ನಾವು ಜೈಕಾರ ಹಾಕುವ ಮುಖಾಂತರ ಈ ನಮ್ಮ ಹಿಂದುತ್ವದಿಂದ ಕಾಳಗಿ ತಾಲೂಕು ವತಿಯಿಂದ ನಮ್ಮ ಮೇಡಮ್ ಅವರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೇವೆ.
ಧಿಕ್ಕಾರ ಧಿಕ್ಕಾರ, ಗಲ್ಲಿಗೇರಿಸಲಿ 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 ಗಲ್ಲಿಗೇರಿಸಲಿ, ಧಿಕ್ಕಾರ ಧಿಕ್ಕಾರ.
ಇವರಿಗೆ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ತಹಶೀಲ್ದಾರ್ ಕಾಳಗಿರವರಿಗೆ. ವಿಷಯ: ಕಾಶ್ಮೀರದಲ್ಲಿ ಉಗ್ರರಿಗೆ ಗಲ್ಲಿಗೇರಿಸುವ ಬಗ್ಗೆ. ಏಪ್ರಿಲ್ 22, 2025ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮದಲ್ಲಿ ನಡೆದ ದಾಳಿ ಅತ್ಯಂತ ಭಯಾನಕ ಭಯೋತ್ಪಾದಕ ದಾಳಿ ನಡೆದಿದ್ದು, ಇದರ ಪರಿಣಾಮವಾಗಿ 28 ಪ್ರವಾಸಿಗರು ಸಾವನ್ನಪ್ಪಿದರು ಮತ್ತು 20 ಜನರು ಗಾಯಗೊಂಡರು. ಈ ದಾಳಿ ಮಧ್ಯಾಹ್ನ 2:30ರ ಸುಮಾರಿಗೆ ಜನಪ್ರಿಯ ಪ್ರವಾಸಿ ತಾಣವಾದ ಬೈಸರನ್ ಹುಲ್ಲುಗಾವಲುಗಳಲ್ಲಿ ನಡೆಯಿತು. ಅದೇ ತರ ನಮ್ಮ ದೇಶದ ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ ಹಿಂದೂಗಳ ಮೇಲೆ ದಾಳಿ ನಡೀತಾ ಇದೆ ಮತ್ತು ನಮ್ಮಿಂದಲೇ ಜನ್ಮ ಪಡೆದ ನೆರೆಯ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮವೇ ನಡೀತಾ ಇದೆ. ಇದನ್ನು ನಾವು ಹಿಂದೂಗಳು ಖಂಡಿಸುತ್ತೇವೆ. ಕೂಡಲೇ ಆ ದೇಶದ್ರೋಹಿಗಳನ್ನು ಹಿಡಿದು ಗಲ್ಲಿಗೇರಿಸಬೇಕು. ದೇಶ ವಿರೋಧಿ ಚಟುವಟಿಕೆ ಮಾಡುತ್ತಿರುವಂತರನ್ನು ಗುಂಡಿಟ್ಟು ಸಾಯಿಸಬೇಕು. ಕೂಡಲೇ ಮೃತಪಟ್ಟ ಕುಟುಂಬಕ್ಕೆ ಮತ್ತು ಗಾಯಾಳುಗಳಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹುತಾತ್ಮರಿಗೆ ಮತ್ತು 25 ಜನ ಈಗಾಗಲೇ ಗುಂಡಿನ ದಾಳಿಗೆ ಅಸ್ವಸ್ಥಗೊಂಡಿರುತ್ತಾರೆ.
ಮಾದೇವಣ್ಣ ಇಲ್ಲ
ಅವರಿಗೆ ನಾವೆಲ್ಲ ಭಾರತೀಯರು ಆರಾಮವಾಗಲೆಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುತ್ತೇವೆ.
ತಹಸೀಲ್ ಆಫೀಸ್ ರೀ, ತಹಸೀಲ್ ಆಫೀಸಣ್ಣ, ತಹಸೀಲ್ ಆಫೀಸ್ ಅಣ್ಣ, ತಹಸೀಲ್ ಆಫೀಸ್ ರೀ.
ಬರ್ರಿ ಜರ, ಫೋನ್ ಬಿಡ್ಬೇಕು ನೀವು ಇಂಥ ಟೈಮ್ನಾಗೆಲ್ಲ.
ನಿಂದ್ರಿ.
ಎಲ್ಲರೂ ಬಂದ್ರೆ ನಾವು.